ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಕೂಡ. ನಾನು ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಆಮೇಲೆ ಹಾಗೆ ನಿಮಗೆ ಮೊನ್ನೆ ಒಂದು ನಾನು ಬ್ಯಾಡ್ ನ್ಯೂಸ್ ಇತ್ತು ಮನೆಗೆ ಬಂದ ತಕ್ಷಣ ಅಂತ ಹೇಳಿದ್ದೆ. ಅದೇನಪ್ಪ ಅಂದರೆ, ನಮ್ಮ ತಮ್ಮ ಪಾರಿವಾಳ ಸಾಕಿದ್ದ ಅಂತ ನಾನು ವಿಡಿಯೋದಲ್ಲಿ ತಿಳಿಸಿದ್ನಲ್ಲ ಫ್ರೆಂಡ್ಸ್ ನಿಮಗೆಲ್ಲ. ಆ ಪಾರಿವಾಳಗಳು ಪಾಪ ಮುಗಿಸಿ ಬಂದು ಆರು ಪಾರಿವಾಳಗಳನ್ನು ಕತ್ತು ಹಿಸ್ಕಿ ಸಾಯಿಸ್ಬಿಟ್ಟೈತಿ ಫ್ರೆಂಡ್ಸ್. ನನಗಂತೂ ನೋಡೋಕ್ಕಾಗಲಿಲ್ಲ, ಫುಲ್ ಎಲ್ಲ ಬ್ಲಡ್ ಆಗಿಬಿಟ್ಟಿತ್ತು ಆ ಪಾರಿವಾಳದ ಕೊಟ್ಟಿಗೆ ಎಲ್ಲ, ಸಾರಿ ಪೆಟ್ಟಿಗೆ ಎಲ್ಲ. ಹಾಗಾಗಿ ನಾನು ಅದನ್ನ ವಿಡಿಯೋ ಮಾಡಿದ್ದೆ, ನನ್ನ ಮಕ್ಕಳು ಮಾಡಿದರು. ಆದರೂ ಕೂಡ ನನಗೆ ಆ ಬ್ಲಡ್ ಅದೆಲ್ಲ ನೋಡಿ ನಂಗೆ ಅಪ್ಲೋಡ್ ಮಾಡೋಕ್ಕೆ ಇಷ್ಟನೇ ಆಗಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಅದನ್ನ ಅಪ್ಲೋಡ್ ಮಾಡಿಲ್ಲ, ಹಾಗೆ ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ. ಸಾರಿ ಫ್ರೆಂಡ್ಸ್, ನಾನು ನಿಮಗೆ ಮಾರನೇ ದಿವಸನೇ ಹೇಳ್ತೀನಿ ಅಂದೆ, ಹೇಳೋಕ್ಕಾಗಿರಲಿಲ್ಲ. ನಮ್ಮ ಸಿಸ್ಟರ್ ಒಬ್ಬರು ಕೇಳಿದರು ನಂಗೆ ಮೆಸೇಜ್ ಮಾಡಿ ಏನಾಯಿತು ಅಂತ, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ತುಂಬ ಬೇಜಾರಾಯಿತು ಫ್ರೆಂಡ್ಸ್, ಅವನು ಇಷ್ಟಪಟ್ಟು ಸಾಕಿದ್ದ. ನಮ್ಮ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡು ನಾವೆಷ್ಟೇ ಬೇಡ ಅಂದ್ರೂ ತಂದು ಅವುಗಳನ್ನ ಸಾಕಿದ್ದ ಅವನು. ನನಗೆ ಎಷ್ಟು ಹರ್ಟಾಗಿದೆ, ಅವನಿಗೆ ಎಷ್ಟು ಬೇಜಾರಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಮಿಕ್ಕಿರೋದು ಇನ್ನು ನಾಲ್ಕೇ ನಾಲ್ಕು ಪಾರಿವಾಳಗಳಿದ್ದಾವು, ಅವುಗಳನ್ನು ಸೇಫ್ಟಿಯಾಗಿ ಇಟ್ಟಿದ್ದಾನೆ ಇವಾಗ. ಅವು ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಮತ್ತು ಈಗ ನೆಕ್ಸ್ಟ್ ವಿಷಯಕ್ಕೆ ಬರೋಣ. ನನಗೆ ಎಲ್ಲರೂ ತುಂಬ ದಿನದಿಂದ ಮೋಟಿವೇಶನ್ ವಿಡಿಯೋಗಳನ್ನ ಹಾಕ್ತಾನೇ ಇಲ್ಲ ನೀವು ಸಿಸ್ಟರ್, ಮೋಟಿವೇಶನ್ ವಿಡಿಯೋನ ಮಾಡಿ ಅಂತ ಕೇಳ್ತಾಯಿದ್ರು. ಹಾಗಾಗಿ ನಾನು ಇವತ್ತು ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಒಂದು ನಾಲ್ಕು ಮಾತುಗಳನ್ನ ಹೇಳ್ತೀನಿ ಫ್ರೆಂಡ್ಸ್. ಅದರಲ್ಲಿ ಏನಾದರೂ ತಪ್ಪಿದರೆ ಮೊದಲನೇದಾಗಿ ಕ್ಷಮೆ ಇರಲಿ. ನೋಡಿ, ನಾವೆಲ್ಲ ಹೆಣ್ಮಕ್ಳು ಏನು ಅನ್ಕೋತೀವಿ ಅಂದರೆ, ನಮ್ಮ ಮನೆಯಲ್ಲಿ ನಾವು ಅಡುಗೆ ಮಾಡೋದು, ಗಂಡಂದ್ರಿಗೆ ಊಟ ಬಡಿಸೋದು, ಫ್ಯಾಮಿಲಿ ನೋಡ್ಕೊಳ್ಳೋದು, ಇಷ್ಟೇ ಜೀವನ ಅಂದ್ಕೊಂಬಿಟ್ಟಿದ್ದೀವಿ. ಇಷ್ಟೇ ಜೀವನ ಅಲ್ಲ, ಅದು ಜೀವನದ ಒಂದು ಪ್ರಮುಖ ಭಾಗ. ಅದು ಗಂಡ ಮಕ್ಕಳು ಮನೆ ಏನೈತಲ್ಲ, ಇದು ಜೀವನದ, ನಮ್ಮ ಹೆಣ್ಮಕ್ಕಳ ಜೀವನದ ಪ್ರಮುಖ ಭಾಗ ಅದು. ನಾನು ಅದಕ್ಕೆ ಮೊದಲೇದಾಗಿ ಪ್ರಾಮುಖ್ಯತೆನ ನಾನು ಕೂಡ ಕೊಟ್ಟೆ ಕೊಡ್ತೀನಿ ಫ್ರೆಂಡ್ಸ್, ತಪ್ಪು ತಿಳ್ಕೊಬೇಡಿ.
ಅದು ಮುಖ್ಯವಾದದ್ದೇ. ಹಾಗೆ ಅದ್ರ ಜೊತೆಗೂ ಕೂಡ ನಾವು ಸ್ವಲ್ಪ ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕಾಗತ್ತೆ. ಅಂದರೆ ಏನು ಬದಲಾವಣೆ ಅಂದರೆ, ನಾವು ಇವತ್ತಿನ ಜೀವನದಲ್ಲಿ ಎಷ್ಟೇ ದುಡಿದ್ರೂ ಕೂಡ ನಮ್ಮ ಹಸ್ಬೆಂಡ್ ಎಷ್ಟೇ ನಮಗೆ ಅರ್ನ್ ಮಾಡ್ತಾರೆ ತಿಂಗಳ ವರ್ಷ, ನಮ್ಮ ಫ್ಯಾಮ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ನಮ್ಗೆ ಯಾಕಪ್ಪ ಬೇಕು ಅದು ಇದು ಕೆಲಸ ಮಾಡೋದು ಅಂದ್ಕೊಳ್ತಾರೆ ಕೆಲವು ಜನ. ಆದರೆ ಇವತ್ತಿನ ಜಗತ್ತಲ್ಲಿ ಯಾರೇ ಎಷ್ಟೇ ಅರ್ನ್ ಮಾಡಿದರೂ ಕೂಡ ಕಡಿಮೆನೇ. ಒಂದಲ್ಲ ಒಂದು ಸಮಸ್ಯೆಗಳು ಮನುಷ್ಯನಿಗೆ ಎದುರಾಗ್ತಾನೆ ಇರ್ತವೆ. ಹಾಗಾಗಿ ನಮ್ಮ ಪರ್ಸ್ನಲ್ ಸ್ವಲ್ಪ ನಮ್ಮ ಪರ್ಸ್ನಲ್ ಖರ್ಚಿಗಾದರೂ ನಾವೇ ದುಡಿಯುವಂಥ ಇದಕ್ಕೆ ನಾವು ಮಹಿಳೆಯರು ಬರಲೇಬೇಕು ಫ್ರೆಂಡ್ಸ್. ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲೇ ಏನೂ ಆಗೋದಿಲ್ಲ ಅಂತ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಏನೂ ಆಗೋಲ್ಲ. ಸ್ವಲ್ಪ ಇಂಥ ಚಿಕ್ಕ ಪುಟ್ಟ ಒಂದು ಕೆಲಸವನ್ನು ನೀವು ಕಲ್ತ್ಕೊಂಡ್ರೆ ಮನೆಯಲ್ಲೇ ಆರಾಮಾಗಿ ಆಮೇಲೆ ಅರ್ನ್ ಮಾಡ್ಬೋದು ಫ್ರೆಂಡ್ಸ್. ಕಲಿಯೋಕ್ಕಾದರೂ ನೀವು ಟೈಮ್ ಕೊಡಲೇಬೇಕಲ್ವ? ಕಲ್ತಾದ್ಮೇಲೆ ಮನೆಯಲ್ಲಿ ನೀವು ಒಂದು ಚಿಕ್ಕ ಮಷಿನ್ ಇಟ್ಕೊಂಡು ಚಿಕ್ಕದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಹೋಗಲಿ, ನಮ್ಮನೆ ಬಟ್ಟೆಗಳನ್ನಾದರೂ ನಾವು ರೆಡಿ ಮಾಡ್ಕೋಬೋದು. ಹಾಗಾಗಿ ಈ ಟೈಲರಿಂಗ್ನ ಹೆಚ್ಚಾನೆಚ್ಚು ಮಹಿಳೆಯರು ಆಸಕ್ತಿಯುತವಾಗಿ ಕಲಿತು ನೀವು ಕೂಡ ಇದರಲ್ಲಿ ಸ್ವಲ್ಪ ನಿಮ್ಮ ಏನು ಹೇಳ್ತೀರ ಪರ್ಸ್ನಲ್ ಕೆಲಸಕ್ಕೆ ನೀವು ಗಂಡಂದಿರನ್ನ ಕೇಳದೆ ಇರೋ ಹಾಗೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಾನು. ಇದು ಕೆಲವು ಗಂಡಸರಿಗೆ ತಪ್ಪು ಅಂತ ಅನ್ನಿಸ್ಬೋದು, ಅವ್ರವ್ರ ಮನಸ್ಥಿತಿ ಬಿಟ್ಟಿರೋದದು, ನಾವೇನು ಹೇಳೋಕ್ಕಾಗಲ್ಲ ಅದಕ್ಕೆ. ಆದರೆ ನಮ್ಮ ಮನೆ ಹೆಣ್ಮಕ್ಳು, ಮನೆ ಮಕ್ಕಳು, ಗಂಡಂದರು ಎಲ್ಲನೂ ನೋಡಿಕೊಂಡು ಹೊರಗಡೆ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಮನೆಯಲ್ಲಿ ನಾವು ಮಾಡ್ಬೋದು, ಇದನ್ನಾದರೆ ಮಾಡ್ಬೋದು ಈಸಿಯಾಗಿ. ನೋಡಿ ಇಲ್ಲಿ ನಾನು ಒಂದು ನಾಲ್ಕೈದು ಒಂದು ನಾಲ್ಕು ಬ್ಲೌಸ್ ಬೇರೆ, ಒಂದು ಎರಡು ಬ್ಲೌಸ್ ಬೇರೆ ಸಪ್ರೇಟಾಗಿ, ನಾಲ್ಕು ಬ್ಲೌಸು ಒಂದೇ ಸೈಜು, ಎರಡು ಬ್ಲೌಸು ಒಂದು ಸೈಜು, ಆರು ಬ್ಲೌಸ್ನ ಕಟಿಂಗ್ ಮಾಡ್ಬೇಕು ಅಂದ್ಕೊಂಡು ಇಟ್ಕೊಂಡು ಕೂತ್ಕೊಂಡೇನು ಫ್ರೆಂಡ್ಸ್. ನಾನಿಲ್ಲಿ ನಾನು ಇವನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಈ ಕಟಿಂಗ್ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಇದು ಮೋಟಿವೇಶನ್ ವಿಡಿಯೋ ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ನಾನು ಇದನ್ನು ಈ ರೀತಿ ಹಾಕಿದೆ. ನೋಡಿ, ನಮ್ಮ ನೀವು ಹೊರಗಡೆ ಹೋಗ್ತೀರಾ ಮಾಡ್ತೀರಾ, ನಮ್ಮನೆ ಹೆಂಗಸ್ರನ್ನ ಹಾಳು ಮಾಡಬೇಡಿ ಅಂತ ಹೇಳೋ ಗಂಡಸರು ಇದ್ದಾರೆ. ಅವ್ರದ್ದು ತಪ್ಪಲ್ಲ, ಯಾಕಂದ್ರೆ ಹೊರಗೆ ಹೋದ ಹೆಣ್ಮಕ್ಳು ಇದೇ ರೀತಿ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಮನಸ್ಸು ಒಂಥರ ಮಂಗ ಇದ್ದಂಗೆ, ಅದಕ್ಕೆ ಅವ್ರಿಗೆ ಭಯ ಇರುತ್ತೆ. ಹಾಗಾಗಿ ಆ ಆ ರೀತಿ ಹೇಳ್ತಾ ಇರ್ತಾರೆ. ಪ್ರಮುಖವಾಗಿ ನಾವು ನಮ್ಮ ಮನಸ್ಸನ್ನು ನಮ್ಮ ಕೈಲಿ ಸದೃಢವಾಗಿ ಇಟ್ಕೊಂಡು ನಾವು ನಮ್ಮ ಮನೆಯಲ್ಲಿ ನಮ್ಮ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು ಉಳಿಸ್ಕೊಂಡು ಕೆಲಸ ಮಾಡಿದರೆ ಯಾವ ಗಂಡಂದಿರು ಕೂಡ ಬೇಡ ಅಂತ ಹೇಳೋಂಗಿಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿರಿ, ದಯವಿಟ್ಟು ಮುಂದೆ ಬನ್ನಿ, ನಮಗೂ ಬರುತ್ತೆ, ನಾವು ಮಾಡಬಲ್ಲೆ ಅನ್ನೋದನ್ನು ನಿಮ್ಮ ಮನಸ್ಸಲ್ಲಿ ತೊಡಗಿಸ್ಕೊಳ್ಳಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹಾಗೆ ನಾನು ಇನ್ನೂ ಸ್ವಲ್ಪ ಕಲಿಬೇಕು ಅಂತ ಬೇರೆ ಕಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಕಲಿಯೋದಕ್ಕೆ. ಅದೇನು ಅಂತ ನಾನು ನಿಮಗೆ ಕ್ಲಾಸ್ ಮುಗಿದ ಮೇಲೆ ಹೇಳ್ತೀನಿ. ಹಾಗಾಗಿ ಇವಾಗ ಇನ್ನೂ ಸ್ಟಾರ್ಟಿಂಗಲ್ಲ, ನಾನು ಮುಗಿದಾದ ಮೇಲೇ ಹೇಳ್ತೀನಿ. ನಾವು ಸ್ವಲ್ಪನೇ ಸ್ವಲ್ಪ ತುಂಬ ತುಂಬ ಕಡಿಮೆ ಅಂದ್ರೂ ಕೂಡ ಏನೋ ಒಂದು ನೂರು ರೂಪಾಯಿ ಒಂದು ದಿವಸಕ್ಕೆ ನೂರು ರೂಪಾಯಿ ಅರ್ನ್ ಮಾಡ್ಬೋದಂದರೆ ಆಯಿತು, ನಮ್ಮ ಫ್ಯಾಮ್ಲಿಗೆ ಅದು ಎಷ್ಟೋ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲೀಲಿ ಸಾವಿರ ರೂಪಾಯಿನ ದೊಡ್ಡದು. ಹಾಗಾಗಿ ನಾವು ಒಂದು ತಿಂಗಳಲ್ಲಿ ಸಾವಿರ ರೂಪಾಯಿ ಮನೆಯಲ್ಲಿ ಅರ್ನ್ ಮಾಡಿದರೂ ಕೂಡ ಅದು ಒಂದು ನಾವು ಕೂಡಿಟ್ಟರೆ ಅದು ಒಂದು ದೊಡ್ಡ ಅಮೌಂಟಾಗಿ ನಮ್ಮ ಫ್ಯಾಮಿಲಿಗೆ ತುಂಬ ಮುಂದೆ ಒಂದಿನ ಸಹಾಯವಾಗುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್. ಮತ್ತು ನಾನು ಚಿಕ್ಕ ಪುಟ್ಟ ಖರ್ಚುಗಳಿಗೆಲ್ಲ ನಮ್ಮ ಮನೆಯವ್ರನ್ನ ದುಡ್ಡು ಕೇಳಲ್ಲ. ಹಾಗೆ ಅವರು ಕೊಡಲ್ಲ ಅಂತಲ್ಲ, ಬಟ್ ನಾನು ಕೇಳಲ್ಲ. ಏನೋ ದೊಡ್ಡ ದೊಡ್ಡ ವಿಷಯಗಳಿದ್ದರೆ ನಾನು ಕೇಳೋಕ್ಕೆ ಮುಂಚೆನೇ ಅವ್ರು ಕೊಟ್ಟಿರ್ತಾರೆ. ಆ ವಿಷಯದಲ್ಲಿ ನನಗೇನು ಬೇಜಾರಿಲ್ಲ. ಆದರೆ ನಾನು ದುಡಿತೀನಿ ಅನ್ನೋದು ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಹಾಗೆ ಅವರು ಕೂಡ ಅನಾವಶ್ಯಕ ಅನಾವಶ್ಯಕವಾಗಿ ಖರ್ಚು ಮಾಡಿಸ್ಬಾರ್ದು ಅನ್ನೋದು ನನಗೂ ಗೊತ್ತು. ಹಾಗಾಗಿ ನಾವಿಬ್ಬರು ಅಡ್ಜಸ್ಟ್ಮೆಂಟಲ್ಲಿ ಸಾಗ್ತಾ ಇದ್ದೀವಿ ಫ್ರೆಂಡ್ಸ್. ನೀವು ನಿಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿ, ಅವ್ರಿಗೂ ಮನಸ್ಸಿಗೂ ಖುಷಿ ಆಗುತ್ತೆ. ಬನ್ನಿ ಮುಂದ್ಗಡೆ, ಹೊರಗಡೆ ಬನ್ನಿ ಫ್ರೆಂಡ್ಸ್. ಇಂಥ ಚಿಕ್ಕ ಪುಟ್ಟ ವಿಷಯಗಳನ್ನು ಸ್ವಲ್ಪ ದಿನದಲ್ಲಿ ನೀವು ಕಲಿಬೋದು. ಈ ಟೈಲರಿಂಗ್ ಕ್ಲಾಸ್ ಅಂದರೆ ಒಂದರಿಂದ ಮೂರು ತಿಂಗಳಲ್ಲಿ ನೀವು ಎಲ್ಲನೂ ಕಲಿಬಹುದು. ನಿಮಗೆ ನಿಮ್ಮ ಮನೆಗೆ ನಿಮ್ಮ ಊರಿಗೆ ಹತ್ತಿರವಾಗೋ ಕಡೆ ಎಲ್ಲಾದರೂ ಟೈಲರಿಂಗ್ನ ಕಲ್ತ್ಕೊಳ್ಳಿ. ಇಲ್ಲ ಅಂದರೆ ಇವಾಗ ಆನ್ಲೈನಲ್ಲಿ ಏನಾದರೂ ಕಲಿಬಹುದು. ಆನ್ಲೈನ್ ಕ್ಲಾಸ್ಗಳು ತುಂಬ ಜನರು ಕೊಡ್ತಾ ಇದ್ದಾರೆ ಇವಾಗ, ಅಲ್ಲಾದರೂ ಕಲ್ ಕಲೀರಿ. ಇಲ್ಲ ಅಂದರೆ ಅವೆರಡಕ್ಕೂ ನಮಗೆ ಟೈಮ್ ಇಲ್ಲ, ನಮ್ಗೆ ಯಾವಾಗ ಆಗುತ್ತೋ ಆವಾಗ ನೋಡಿಬಿಟ್ಟು ಕಲಿಯೋರು ನಾವು ಅಂದರೆ ಯೂಟ್ಯೂಬಲ್ಲಿ ಏನಿಲ್ಲ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ನಮ್ಮ ಇಡೀ ಪ್ರಪಂಚನೇ ಇದೆ. ಅಲ್ಲಿ ನೀವು ನಿಮಗೆ ಏನು ಬೇಕೋ ಅದನ್ನು ನೋಡಿ ಕಲಿಬಹುದು ಫ್ರೆಂಡ್ಸ್. ನೋಡಿ, ನಿಮ್ಮ ಫ್ರೀ ಟೈಮ್ಗಳಲ್ಲಿ ಯೂಟ್ಯೂಬ್ ನೋಡಿಬಿಟ್ಟು ಕಲ್ತ್ಕೊಳ್ಳಿ. ಕಟಿಂಗ್ಗಳನ್ನ ಒಂದೊಂದಾಗಿ ನೀಟಾಗಿ ಕಲಿತ್ರೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಸರಿಯಾಗಿ ಹೋಗುತ್ತೆ. ಒಂದೇ ಸಾರಿ ಯಾವುದು ಬರೋಂಗಿಲ್ಲ ಫ್ರೆಂಡ್ಸ್. ಕಲಿಬೇಕು, ಆಸಕ್ತಿ ಇಟ್ಟು ಕಲಿತ್ರೆ ಎಲ್ಲನೂ ಬರುತ್ತೆ. ಕಲಿತ್ಬಿಟ್ಟು ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನೀವು ಹೊಲಿತಾ ಹೋದರೆ ಬಂದೇ ಬರುತ್ತೆ ಫ್ರೆಂಡ್ಸ್. ನನಗೂ ಇನ್ನೂ ಫುಲ್ ಕಂಪ್ಲೀಟ್ ಯಾವುದು ಬರೋದಿಲ್ಲ, ಅದರಲ್ಲೂ ನಾನು ಇನ್ನೂ ಕಲಿಯೋದು ತುಂಬ ಇದೆ. ನಾನು ಇದನ್ನು ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇರ್ತೀನಿ. ನಾನು ಕಲಿಬೇಕು ಫ್ರೆಂಡ್ಸ್, ಇನ್ನು ಕಲಿಯೋದಂತೂ ಕೊನೆವರೆಗೂ ಇದ್ದೇ ಇರುತ್ತೆ. ಹಾಗಾಗಿ ನೋಡಿ, ನಾನು ನಿಮ್ಮೆಲ್ರಿಗೂ ಹೇಳೋದು ಇದು ಒಂದೇ. ಅದರಲ್ಲೂ ನಮ್ಮ ಗೌರ್ಮೆಂಟ್ ಕಡೆಯಿಂದ ನಮ್ಮ ಮ ಕರ್ನಾಟಕದ ಮಹಿಳೆಯರೆಲ್ಲ ಸದೃ ಸದೃಢರಾಗಲಿ ಅಂತ ಏನೆಲ್ಲ ಸ್ಕೀಮ್ಗಳು ಬರ್ತಾ ಇದ್ದಾವೆ ಅವನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಫ್ರೆಂಡ್ಸ್. ಪಡಿಸ್ಕೊಂಡು ನೀವು ಉತ್ತೀರ್ಣರಾಗಿ ನಿಮ್ಮ ಜೀವನದಲ್ಲಿ ಇಂಪ್ರೂವ್ಮೆಂಟ್ ಹೊಂದ್ಕೊಳ್ಳಿ. ಮೊದಲು ನೀವು ಏನಾದರೂ ಕಲಿಬೇಕು ಅನ್ನೋದಕ್ಕೆ ಮನಸ್ಸು ಮಾಡಿ. ಮುಂಚೆ ಟೈಲರಿಂಗೇ ಅಂತಲ್ಲ, ಏನಾದರೂ ಕಲಿಬೇಕು ಅನ್ನೋದಕ್ಕೆ ನೀವು ಮನಸ್ಸು ಮಾಡಿ, ಆ ಒಂದು ಹೆಜ್ಜೆ ಮುಂದೆ ಇಡಿ, ತಾನೇ ಎಲ್ಲ ಆಗುತ್ತೆ. ಅದಕ್ಕೆ ನಿಮ್ಮ ಗಂಡಂದರಿಗೆ ನೀಟಾಗಿ ಅರ್ಥ ಮಾಡಿಸಿ, ಅವ್ರ ಸಪೋರ್ಟ್ನೊಂದಿಗೆ ನೀವು ಮುಂದೆ ಹೋಗಿ. ಆಮೇಲೆ ಮಾಡೋ ಕೆಲಸದ ಮೇಲೆ ಶ್ರದ್ಧೆ, ಭಕ್ತಿ, ನಿಷ್ಠೆ ಎಲ್ಲನೂ ಇರಲಿ. ಅಂದರೆ ಬೇಗ ನಿಮಗೆ ಆ ಕೆಲಸ ಒಲಿಯುತ್ತೆ. ಇಷ್ಟನ್ನು ನಾನು ಖಂಡಿತವಾಗ್ಲೂ ಹೇಳಬಲ್ಲೆ ಫ್ರೆಂಡ್ಸ್. ನೋಡಿ, ನಿಮ್ಮ ಕಮೆಂಟ್ಸ್ಗಳು ನನಗೆ ತುಂಬಾ ಇಷ್ಟ ಆದವು. ನಿಮ್ಮ ಕಮೆಂಟ್ಸ್ ನೋಡಿಬಿಟ್ಟೆ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೋಟಿವೇಶನ್ ವಿಡಿಯೋಗಳು ಬೇಕು ಅಂತ ನೀವು ಕೇಳಿದ್ರಿ. ನನ್ನ ಎಲ್ಲ ಸಬ್ಸ್ಕ್ರೈಬರ್ ಕೂಡ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್. ಯಾವಾಗಲೂ ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. ನಿಮ್ಮ ಆಶೀರ್ವಾದ ಯಾವತ್ತೂ ನಮಗೆ ಸದಾ ಬೇಕು. ನೋಡಿ, ಹಾಗೆ ಇನ್ನು ಹೊಸಬರೆಲ್ಲ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.